ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಮಾಡಿ ತೋರಿಸೋದು ನಮ್ಮ ಜವಾಬ್ದಾರಿ. ನಾವು ವದಂತಿಗಳನ್ನು ಹರಡಿಸಿ ಅದಕ್ಕೊಂದು ಬೇರೆ ರೀತಿಯ ಅರ್ಥ ಬರುವಂಗೆ ಯಾರಾದರೂ ಚಾರಿತ್ರ್ಯವನ್ನು ತೇಜೋವಧೆ ಮಾಡತಕ್ಕಂಥ ಮಟ್ಟಕ್ಕೆ ಎಂದೂ ಕೂಡ ನಾವು ಇಳಿದಂಥ ಪ್ರಯತ್ನ ನಾವು ಮಾಡೋದಿಲ್ಲ ಅಂತ ಮಾತನ್ನು ಹೇಳ್ತೇವೆ. ಅದಕ್ಕೆ ಯಾರು ಮಾಡ್ತಿದ್ರು ಕೂಡ ದಯವಿಟ್ಟು ಇನ್ಮೇಲಾದರೂ ನಿಲ್ಲಬೇಕು, ಇನ್ಮೇಲಾದರೂ ಅದನ್ನು ಮಾಡೋದನ್ನು ನಿಲ್ಲಿಸ್ಬೇಕು. ಯಾರು ಮಾಡ್ತಿದ್ರು ಕೂಡ ದಯವಿಟ್ಟು ಇನ್ಮೇಲಾದರೂ ನಿಲ್ಲಬೇಕು, ಇನ್ಮೇಲಾದರೂ ಅದನ್ನು ಮಾಡೋದನ್ನು ನಿಲ್ಲಿಸ್ಬೇಕು, ಮಾಡೋದನ್ನು ನಿಲ್ಲಿಸ್ಬೇಕು. ಒಂದೇ ಮಾತಿನಲ್ಲಿ ಹೇಳ್ತೇನೆ, ನನ್ನ ನಡತೆ ಅನ್ನುವಂಥದ್ದಕ್ಕಿಂತ ಹೆಚ್ಚು ನನ್ನ ಕಾನ್ಸಿಯಸ್ ಏನಿದೆ ಇವತ್ತಿಗೂ ಕೂಡ ಯಾವುದಾದ್ರೂ ಕಾಯ್ದೆ ಬಾಹಿರವಾಗಿರ್ತಕ್ಕಂಥ, ಕಾನೂನು ಬಾಹಿರವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಲಿಕ್ಕೆ ಇವತ್ತಿಗೂ ನನ್ನ ಮನಸ್ಸು ಒಪ್ಪಿಲ್ಲ, ಒಪ್ಪೋದಿಲ್ಲ ಅನ್ನುವಂಥದ್ದನ್ನು ಈ ಸಂದೇಶವನ್ನು ಕೊಡ್ತೀನಿ. ಮುಂದೆ ಅದ್ರ ಬಗ್ಗೆ ಹೆಚ್ಚು ವಿಶ್ಲೇಷಣೆ ಕೊಡ್ಲಿಕ್ಕೆ ಹೋಗೋದಿಲ್ಲ. ಒಂದೇ ಮಾತಿನಲ್ಲಿ ಹೇಳ್ತೇನೆ, ನನ್ನ ನಡತೆ ಅನ್ನುವಂಥದ್ದಕ್ಕಿಂತ ಹೆಚ್ಚು ನನ್ನ ಕಾನ್ಸಿಯಸ್ ಏನಿದೆ ಇವತ್ತಿಗೂ ಕೂಡ ಯಾವುದಾದ್ರೂ ಕಾಯ್ದೆ ಬಾಹಿರವಾಗಿರ್ತಕ್ಕಂಥ, ಕಾನೂನು ಬಾಹಿರವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಲಿಕ್ಕೆ ಇವತ್ತಿಗೂ ನನ್ನ ಮನಸ್ಸು ಒಪ್ಪಿಲ್ಲ, ಒಪ್ಪೋದಿಲ್ಲ ಅನ್ನುವಂಥದ್ದನ್ನು ಈ ಸಂದೇಶವನ್ನು ಕೊಡ್ತೀನಿ. ಮುಂದೆ ಅದ್ರ ಬಗ್ಗೆ ಹೆಚ್ಚು ವಿಶ್ಲೇಷಣೆ ಕೊಡ್ಲಿಕ್ಕೆ ಹೋಗೋದಿಲ್ಲ. ಅದಕ್ಕೆ ಎಲ್ಲರೂ ಸೇರಿ ಅಭಿವೃದ್ಧಿಗೊಳಿಸೋಣ. ಇನ್ನೂ 4-3 ವರ್ಷ ಇದೆ. ಬಿಜೆಪಿಯವರು 4 ವರ್ಷ ಮಾಡ್ಬೇಕಂತ ಮಾಡಿದಾರಂತಿದೆ. ಮುತ್ತಿನ 6 ಇಯರ್ಸ್ ಟರ್ಮಿಗೆ ಹೋಗ್ತೀವಿ ನಾವು. ಯಾಕಂದರೆ ಒನ್ ನೇಷನ್ ಒನ್ ಇಲೆಕ್ಷನ್ ಅನ್ನುವಂಥದ್ದನ್ನು ತರುವಂಥ ಶಾಸನಕ್ಕೆ ಅವ್ರ ಕೈ ಹಾಕಿದರೆ 6 ವರ್ಷದವರೆಗೆ ಶಾಸಕರು ಇಲ್ಲಿ ಇರೋದಿಲ್ಲ. ಇನ್ನ 4 ವರ್ಷ ಶಾಸಕರು, 4.5 ವರ್ಷ ಶಾಸಕರಾಗಿರ್ಬೇಕಾಗ್ತದೆ. ಇನ್ನ 4 ವರ್ಷ ಶಾಸಕರು, 4.5 ವರ್ಷ ಶಾಸಕರಾಗಿರ್ಬೇಕಾಗ್ತದೆ.